ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಇನ್ನೊಂದು ವೀಡಿಯೋಗೆ ಸ್ವಾಗತ. ಇವತ್ತೆಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ಫಾಲ್ಸಿಗೆ ಹೋಗ್ತಾ ಇದ್ದೀವಿ. ಫಾಲ್ಸ್ ಏನು ಜಾಸ್ತಿ ದೂರ ಏನಿಲ್ಲ, ನಮ್ಮೂರಲ್ಲಿ ಅವರ್ಸ ಅಂತ, ಅವರ್ಸದಿಂದ ಒಂದು ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಒಳಗಡೆ ಹೋಗಬೇಕಾಗತ್ತೆ. ನನಗೂ ಗೊತ್ತಿಲ್ಲ ಇದು, ನನಗೂ ಫಸ್ಟ್ ಟೈಮು ನಾನು ಬರ್ತಾ ಇದ್ದಿದ್ದು. ನಮ್ಮ ಫ್ರೆಂಡ್ಸು ಫಸ್ಟ್ ಮೊದಲವರು ಫಸ್ಟ್ ಅದು ಬಂದಿದ್ದರಂತೆ ಅವರು. ಅವ್ರು ಬಂದವರು ಇದು ನೋಡೋಗಾರೆ, ಅಂದರೆ ಮೊದಲೇ ಬಂದು ನೋಡೋಗಾರೆ. ಅವ್ರು ಈಗ ಸೆಕೆಂಡ್ ಟೈಮ್ ಬರ್ತಿದ್ರು, ನಾನು ಫಸ್ಟ್ ಟೈಮ್ ಬರ್ತಿದ್ದೆ, ನನಗೆ ಗೊತ್ತಿಲ್ಲ ಪ್ಲೇಸು. ನಾವು ಅಲ್ಲಿಂದ ಬರ್ತಾ ಇದ್ದಾಗ ಲೆಫ್ಟ್ ಅವರು ಗದ್ದೆಯಿಂದ ಹೋಗೋಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಅವರು ಫಸ್ಟ್ ಟೈಮ್ ಬಂದಾಗ ಅಲ್ಲಿಂದ ಹೋಗಿದ್ರಂತೆ. ಹಾಗಾಗಿ ನಾವು ಅಲ್ಲಿಂದ ಹೋದವರು ಅವ್ರ ಬೆನ್ನು ಅವ್ರ ಹಿಂದ್ಗಡೆ ನಾವು ಹೋಗೋಕೆ ಸ್ಟಾರ್ಟ್ ಮಾಡಿದ್ವಿ. ಅವ್ರೇನಂದರು, ಎಲ್ಲ ಮುಂದ್ಗಡೆ ಒಂದು ಮನೆ ಇತ್ತು, ಆ ಕಡೆಯಿಂದ ಹೋಗಬೇಡ್ರಿ, ಮುಂದ್ಗಡೆ ರೋಡಿದೆ, ಆ ರೋಡಿಗೆ ಸ್ಟ್ರೇಟ್ ಹೋಗಿ ಆ ಅದು ಅಲ್ಲೇ ಹೋಗುತ್ತೆ, ಆ ಜಾಗಕ್ಕೆ ಹೋಗುತ್ತೆ ಆ ರೋಡು ಅಂತ ಹೇಳಿದ್ರು. ಕಡೆ ಆಯಿತು. ಮತ್ತು ಅಲ್ಲಿಂದ ವಾಪಸ್ ಬಂದು ಅದೇ ರೋಡಿಗೆ ಹೋದ್ವಿ. ಯಾಕಂದರೆ ಮತ್ತು ಅಲ್ಲಿ ಅದು ಮತ್ತು ನಾವು ವೀಡಿಯೋ ಮಾಡೋಕೆ ಹೋಗಿಲ್ಲ, ಆ ಕಡೆ ಹೋಗಿದ್ದು. ಯಾಕಂದರೆ ವೀಡಿಯೋ ಸಿಕ್ಕಾಪಟ್ಟೆ ದೂ ಲೆಂತ್ ಆಗುತ್ತೆ, ಯಾಕಂದರೆ ಅದು ದೂರವೂ ಅಷ್ಟೇ ಇದೆ. ನಾ ಎಲ್ಲ ವೀಡಿಯೋ ನಿಮ್ಗೆ ಕಾಣ್ಸೋಕೆ ಹೋದರೆ ಸಿಕ್ಕಾಪಟ್ಟೆ ದೊಡ್ಡ ಆಗುತ್ತೆ ವೀಡಿಯೋ. ಹಾಗಾಗಿ ಅಲ್ಲಿಂದ ಅಲ್ಲಿಂದ ನಾನು ಕಟ್ ಕಟ್ ಮಾಡಿ ನಿಮ್ಗೆ ವೀಡಿಯೋ ತೋರಿಸ್ತಾ ಇದ್ದೀನಿ. ಮೇನ್ ಯಾವುದು ನೋಡುವಂಥದ್ದಿದೆಯೋ ಅದನ್ನು ನಿಮ್ಗೆ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಅಲ್ಲಿಂದ ಬಂದವರು ಸೀದಾ ಈಗ ಹೋಗೋ ಸ್ಟಾರ್ಟ್ ಆದ್ವಿ. ಅಲ್ಲೇ ರೋಡ್ ಎಂಡ್ ಆಯ್ತು. ಈಗ ರೋಡ್ ಎಂಡ್ ಆಗಿದ್ದು ಅಲ್ಲಲ್ಲಲ್ಲಿ ರೋಡ್ ಅವರು ಮಾಟ್ ಸಿಮೆಂಟ್ ರೋಡ್ ಮಾಡಿದ್ದಾರೆ. ಅಲ್ಲಲ್ಲಿ ರೋಡ್ ಮಾತ್ರ ಮಣ್ಣು ರೋಡ್ ಇದೆ. ಸ್ವಲ್ಪ ಸ್ವಲ್ಪ ರೋಡ್ ಮಾಡ್ತಾ ಹೋಗಿದ್ದಾರೆ. ಈಗ ಆಯ್ತು, ಅಲ್ಲಿಂದ ಈಗ ಸ್ಕೂಟಿ ಎಲ್ಲ ಅಲ್ಲೇ ಇಟ್ಟಾರೆ. ಈಗ ಈಗ ನಾವು ಅಲ್ಲಿಂದ ನಡ್ಕೊಬರೋಕೆ ಸ್ಟಾರ್ಟ್ ಮಾಡಿದ್ವಿ. ಹೋಗ್ತಾ ಹೋಗ್ತಾ ನಮ್ಮ ಫ್ರೆಂಡ್ಸಿಗೆ ಒಬ್ಬೊಬ್ರದ್ದೇ ಮಾತು ಶುರುವಾಯಿತು, ಓ ಸಿಕ್ಕಾಪಟ್ಟೆ ದೂರ ಆಯ್ತಿದ್ದು, ಬೇರೆ ಕಡೆ ಹೋದರೆ ಚೆನ್ನಾಗಿತ್ತಪ್ಪ. ಯಾಕಂದ್ ಯಾಕಂದರೆ ಒಬ್ಬೊಬ್ಬರಿಗೆ ಮಾತು ಸ್ಟಾರ್ಟ್ ಮಾಡಿ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ರು. ಯಾಕಂದರೆ ಅದು ದೂರನೂ ಅಷ್ಟೇ ಇದೆ. ಹಾಗಾಗಿ ಬರೋಕ್ಕೆ ಥರ ಕಷ್ಟ ಆಗುತ್ತೆ, ತುಂಬ ದೂರ ನಡ್ಕೊಬರೋಕ್ಕಾಗತ್ತೆ. ಆ ಅಭಿಪ್ರಾಯದಲ್ಲಿ ಅವರು ಸಿಕ್ಕಾಪಟ್ಟೆ ದೂರ ಆಯಿತು ಅಂತ ಮಾತಾಡೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರು. ಅಲ್ಲಿಂದ ಅದರ ಪ್ಲೇಸ್ ಮಾತ್ರ ಸೂಪರ್ ಇತ್ತು, ಪ್ಲೇಸಿನ ಬಗ್ಗೆ ಮಾತೇ ಇಲ್ಲ. ಅಲ್ಲಿಂದ ಬಂದರು ಇಲ್ಲಿ ಸ್ವಲ್ಪ ಸ್ಟಾಪ್ ಆದ್ವಿ. ಯಾಕಂದರೆ ಇಲ್ಲಿಂದ ಸ್ವಲ್ಪ ವ್ಯೂ ಸ್ವಲ್ಪ ಚೆಂದ ಕಾಣ್ತಿತ್ತು. ಗುಡ್ಡ ಎಲ್ಲ ಸ್ವಲ್ಪ ಗುಡ್ಡ ಆ ಕಡೆ ಈ ಕಡೆ ಸುತ್ತಲೂ ಆ ಕಡೆ ಈ ಕಡೆ ಹೀಗೆ ಪ್ಲೇಸ್ ನೋಡೋಕೆ ಚೆನ್ನಾಗಿ ಕಾಣ್ತಿತ್ತು. ಇದು ನಾವು ಬಂದಿದ್ದ ದಾರಿ. ಹಾಗಾಗಿ ಇಲ್ಲಿ ಸ್ವಲ್ಪ ನಿಂತ್ವಿ, ಸ್ವಲ್ಪ ನಾ ಆ ಕಡೆ ಈ ಕಡೆ ಸುತ್ತಲೂ ವೀಡಿಯೋ ಮಾಡಿಕೊಂಡೆ. ಅಲ್ಲಿಂದ ಮತ್ತೆ ಅದೇ ನಡೆಯೋಕೆ ಸ್ಟಾರ್ಟ್ ಮಾಡಿದ್ವಿ. ಸಾರಿ, ನಾನು ಮಾತಾಡುವಾಗ ನೀವು ಏನಂದೆ ಅಂದರೆ ಸ್ಕೂಟಿ ಅಲ್ಲೇ ಇಟ್ಟರು ಅಂತ ಹೇಳಿದೆ. ಇಲ್ಲ, ಸ್ಕೂಟಿ ಲಾಸ್ಟ್ ಎಂಡ್ ಆಗೋದು ಇಲ್ಲಿ ರೋಡು ಹಿಂದೆ ಇಲ್ಲಿ ಎಂಡ್ ಆಗುತ್ತೆ. ಅಲ್ಲಿಂದ ನಾವು ಅಲ್ಲಿಂದ ಒಂದು ಸ್ವಲ್ಪ ತಂತಿ ಬೇಲಿ ಮಾಡಿದ್ದಾರೆ. ಅವ್ರು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಂತ ಇರ್ಬೇಕು ಹೆಚ್ಚಾಗಿ. ಅದು ದಾಟಿ ಬಂದ್ವಿ, ಅದು ನಾ ಮಾಡೋಕೆ ಹೋಗಿಲ್ಲ ವೀಡಿಯೋ. ಅದು ದಾಟಿ ಅದು ದಾಟಿ ಬಂದ್ವಿ. ಇಲ್ಲೊಂದು ಸ್ವಲ್ಪ ಸಣ್ಣ ಕಾಲ್ದಾರಿ ಥರ ಇದೆ, ಅಲ್ಲಿಂದ ಹೋಗ್ತಾ ಇದ್ದೀವಿ ಈಗ. ಅಲ್ಲಿಂದ ಅಲ್ಲಿಂದ ಇಲ್ಲಿಂದ ಹೋಗ್ತಾ ಇದ್ದೀವಿ ಈಗ. ಇಲ್ಲೂ ಸಹ ಒಳಗಡೆ ಸುದ ಮನೆ ಇದೆ. ಇಲ್ಲಿ ಊರಲ್ಲಿ ಇಷ್ಟು ಒಳಗಡೆ ಸುದ ಮನೆ ಇದೆ. ನಮಗೆ ಇಲ್ಲಿ ಹೆಂಗಿರ್ತಾರೋ ಆಗುತ್ತೆ, ಯಾಕಂದರೆ ಫುಲ್ ಸುತ್ತಲೂ ಕಾಡು. ಈ ಮನೆ ರಾತ್ರಿಗೆ ಹೊರಗಡೆ ಬರಬೇಕಂದ್ರೂ ಹೆದರಿಕೆನೇ. ಆದರೂ ಇಲ್ಲೂ ಮನೆಯಲ್ಲೇ ಇದೆ ಅವ್ರದ್ದು. ಆದರೂ ಮೊದಲಿಂದ ಇದ್ದವರಲ್ಲ, ಅವ್ರಿಗೆ ಧೈರ್ಯ. ಇಲ್ಲ ಇದ್ರಿಗಿಂತ ಮೇಲೆ ಗುಡ್ಡದ ಮೇಲೂ ಇದೆ ಅದು ಮನೆ. ಅಲ್ಲಿ ಊರಿದೆ ಒಂದು ಮನೆಯಲ್ಲ, ಇಡೀ ಒಂದು ಊರೇ ಇದೆ ಅಲ್ಲಿ. ಯಾವಾಗೂ ಶಿವರಾತ್ರಿ ಟೈಮಿಗೆ ಹಬ್ಬ ಆಗುತ್ತೆ. ಇಲ್ಲಿಂದ ಕೆಳಗಡೆಯಿಂದ ಊರಿನವರು ಅಲ್ಲಿ ಮೇಲುಗಡೆ ಹೋಗಿ ಹಬ್ಬಕ್ಕೆಲ್ಲ ಹೋಗಿ ಬರ್ತಾರೆ. ಚಲೋ ಆಗುತ್ತೆ ಹಬ್ಬ, ಸಿಕ್ಕಾಪಟ್ಟೆ ದೊಡ್ಡ ಆಗುತ್ತೆ. ಯಾಕಂದರೆ ಅದು ಶಿವರಾತ್ರಿ ಟೈಮೇ ಆಗುತ್ತೆ ಯಾವಾಗೂ ಅದು. ಅಲ್ಲಿ ಅಲ್ಲೂ ಒಂದು ಸ್ವಲ್ಪ ಒಂದು ಒಂದು ದೊಡ್ಡ ಊರೇ ಇದೆ. ನಾನು ಒಂದು ಸಲ ಹೋಗಿದ್ದೀನಿ, ಮೇಲ್ಬಣ್ಯಾಕ ಕರೀತಾರೆ ಅದಕ್ಕೆ. ಊರು ಅಲ್ಲೂ ಊರು ಮತ್ತು ಪ್ಲೇಸ್ ಚೆನ್ನಾಗಿದೆ ನೋಡೋಕ್ಕೆ. ನೋಡಿ, ನಾನು ಲೆಫ್ಟ್ ಸೈಡ್ ಇಲ್ಲೇ ಮನೆ ಇರೋದು ನೋಡಿ. ನನ್ನ ಫ್ರೆಂಡು ಇಲ್ಲಿಂದ ಸ್ಕೂಟಿ ತೊಗೊಬಂದ್ರು ಏನೋ ಗೊತ್ತಿಲ್ಲ, ಆಲ್ರೆಡಿ ಇಲ್ಲಿ ಇಲ್ಲಿ ಬಂದು ಸ್ಕೂಟಿ ನಿಲ್ಲಿಸಿ ಇಲ್ಲಿಂದ ಹೋಗಿದ್ದಾರೆ. ನಾನು ಅಲ್ಲಿ ಲಾಸ್ಟ್ ಎಂಡ್ ಆಗುತ್ತೆ ಅಂದ್ಕೊಂಡಿದ್ದೆ ಸ್ಕೂಟಿದು. ಇವ್ರು ಎಲ್ಲಿಂದ ಕರ್ಕೊ ತಗೊಬಂದರು ಗೊತ್ತಿಲ್ಲ ನನಗೆ ಸ್ಕೂಟಿ. ಅಲ್ಲಿಂದ ಬಂದವ್ರೀಗ ಅಲ್ಲಿಂದ ಮಾತಾಡ್ತಾ ಮಾತಾಡ್ತಾ ಬಂದ್ವಿ. ಯಾಕಂದರೆ ಸಾಕಾಗೋಗಿತ್ತು <laughs> ನಡ್ಕೊಂಡು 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 ಸಿಕ್ಕಾಪಟ್ಟೆ ದೂರ ಆಗುತ್ತೆ ಒಳಗೆ. ಹಾಗಾಗಿ ಮತ್ತು ಅವರು ಒಬ್ಬೊಬ್ಬರೇ ಮಾತಾಡೋಕ್ಕೂ ಸಿಕ್ಕಾಪಟ್ಟೆ ದೂರ ಐತೆ. ಯಾಕಂದ್ರೆ ಮಾತಾಡೋಕೆ ಸ್ಟಾರ್ಟ್ ಮಾಡಿದ್ವಿ, ಯಾಕಂದರೆ ನಡ್ಕೊಬರೋಕ್ಕೆ ಸಾಕಲ್ಲ ಅಲ್ಲಿಂದ. ಹಾಗಾಗಿ ಅಲ್ಲಿಂದ ಒಂದು ಸಣ್ಣ ಒಂದು ನೀರು ಹರಿಯೋ ಥರ ಇತ್ತು. ನೀ ಕಡೆಗೆ ಮುಂದೆ ನೀರು ಸ್ವಲ್ಪ ಸೌಂಡ್ ಬರ್ತಿತ್ತು. ಅವು ಅವಾಗ ಅನಿಸ್ತು ನಮಗೆ, ಹಾಂ ಇಲ್ಲಿ ಪ್ಲೇಸ್ ಬಂತು ಅಂತ. ಈಗ ನನಗೂ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಬರೋದು. ಅವರು ಮುಂದ್ಗಡೆ ಹೋದವರು ಅವರಿಗೂ ಆಲ್ರೆಡಿ ಬಂದಿದ್ದಾರೆ, ಅವರು ಇಲ್ಲಿ ಬಂದು ಹೋಗಿದ್ದಾರೆ. ಹಾಗಾಗಿ ಅವರಿಗೆ ಪ್ಲೇಸ್ ಬಗ್ಗೆ ಗೊತ್ತಿದೆ. ಹಾಗಾಗಿ ಸ್ಕೂಟಿ ಅವರು ಡೈರೆಕ್ಟ್ ಇಲ್ಲೇ ತೊಗೊಬಂದರು. ಅಲ್ಲಿಂದ ಬಂದು ಕಡೆಗೆ ಅಂತೂ ಇಂತೂ ಪ್ಲೇಸಿಗೆ ಬಂದು ಮುಟ್ವಿ. ಇದು ನೋಡಿ, ಇದೇ ಪ್ಲೇಸ್ ಅದು. ಆ ಸಿಕ್ಕಾಪಟ್ಟೆ ಕಾಲು ಜಾರ್ತಿತ್ತು, ನೀರು ಹರಿದು ಹರಿದು ಹರಿದು. ಇದಕ್ಕೆ ಅಂತಂದರೆ ಕಲ್ಲಿನ ಮೇಲೆ ಒಂಥರ ಮಳೆಗಾಲದಲ್ಲೆಲ್ಲ ಸಿಮೆಂಟ್ ರೋಡಿಗೆಲ್ಲ ಬೆಳೀತದೆ ನೋಡಿ, ಹಸಿರು ಥರ ಆಂಬ್ರಿ ಥರ ಆ ಥರ ಬೆಳೆದಿತ್ತು. ಸಿಕ್ಕಾಪಟ್ಟೆ ಕಾಲು ಜಾರ್ತಿತ್ತು, ನೋಡಿ ಮಾಡಿ ಹೋಗಬೇಕಿತ್ತು. ಬಿದ್ದರೆ ಮತ್ತೇನಿಲ್ಲ, ಎಲ್ಲರ ಕೈ ಕಾಲು ಹೊಡ್ಕೊಳ್ಳೋದು. ಯಾಕಂದರೆ ಸಿಕ್ಕಾಪಟ್ಟೆ ಕಲ್ಲು, ಆ ಕಡೆ ಈ ಕಡೆ ಕಲ್ಲು ಮತ್ತು ನೀರು ಬಿಟ್ಟರೆ ಮತ್ತೇನಿಲ್ಲ ಇಲ್ಲಿ. ಹಾಗೆ ಹೀಗೆ ಮಾಡಿ ಪ್ಲೇಸಿಗೆ ಬಂದು ಮುಟ್ವಿ. ಪ್ಲೇಸಿಗೆ ಬಂದು ಮುಂದ್ಗಡೆ ಒಂದು ಕಟ್ಟೆ ಕಾಣ್ತಾಯಿದೆ ನೋಡಿ, ಆ ಕಟ್ಟೆಯಿಂದ ಫುಲ್ಲು ನೀರು ಹರಿತಿತ್ತು. ನಾನು ನೋಡಿಲ್ಲ, ನಾವು ವೀಡಿಯೋದಲ್ಲಿ ನೋಡಿದ್ದು. ನಮ್ಮ ಫ್ರೆಂಡ್ಸ್ ಎಲ್ಲ ಹಾಕಿದ್ರು ವೀಡಿಯೋದಲ್ಲಿ. ಅವ್ರು ಬಂದು ಆವಾಗ ಆ ವೀಡಿಯೋದಲ್ಲಿ ಹಾಕಿದಾಗ ಇಲ್ಲಿಂದ ಫುಲ್ ನೀರು ಹರಿತು ನೀರು ಹರಿತಿತ್ತು. ಇವಾಗ ನೀರು ಕಡಿಮೆ, ಯಾಕಂದ್ರೆ ಒಂದು ಎರಡು ಮೂರು ದಿವಸ ಮಳೆ ಇಲ್ಲಾಗಿತ್ತು ಈ ಕಡೆ ಸ್ವಲ್ಪ, ಹಾಗಾಗಿ ನೀರು ಸ್ವಲ್ಪ ಕಡಿಮೆ ಆಗಿದೆ. ಕಂಟಿನ್ಯೂ ಜಾಸ್ತಿ ಮಳೆ ಇಲ್ಲಾಗಿತ್ತು, ಹಾಗಾಗಿ ಒಂದು ಎರಡು ದಿವಸ ಗ್ಯಾಪ್ ಇತ್ತು ಮಳೆದು, ಹಾಗಾಗಿ ನೀರು ಸ್ವಲ್ಪ ಹರಿಯೋದು ಕಡಿಮೆ ಇದೆ. ಆದರೂ ಈ ಟೈಮ್ ಚಲೋ ಅದು, ಯಾಕಂದರೆ ಮಳೆ ಟೈಮಿಗೆಲ್ಲ ಬಂದರೆ ಸಿಕ್ಕಾಪಟ್ಟೆ ಡೇಂಜರು. ನಾವೆಲ್ಲೋ ಸ್ವಿಮ್ಮಿಂಗ್ ಮಾಡ್ತಾಯಿದ್ದಾಗೆ ಮೇಲ್ಗಡೆ ಎಲ್ಲರೂ ಮಳೆ ಹೋಯಿತು ಸಿಕ್ಕಾಪಟ್ಟೆ, ಮೇಲ್ಗಡೆಯಿಂದ ಮತ್ತು ನೀರು ಬಂತು ಅಂದರೆ ಮುಗೀತು ನಮ್ಮ ಕತೆ. ಹಾಗಾಗಿ ನೋಡಿ ಮುಂದ್ಗಡೆ ಒಂದು ಸಣ್ಣ ಇದ್ರ ಮೇಲೆ ಒಂದು ಕಟ್ಟೆ ಮೇಲೆ ಸ್ವಲ್ಪ ನೀರು ಹರಿತಾ ಇದೆ, ಅದು ಬಿಟ್ಟರೆ ಆ ಕಡೆ ಈ ಕಡೆ ಎಲ್ಲೂ ಇಲ್ಲ. ಒಂದು ಸಣ್ಣ ವೀಡಿಯೋ ಇದು ಮಾಡಿದ್ದೀನಿ ನಿಮ್ಗೆ ತೋರ್ಸೋಕ್ಕೆ. ವೀಡಿಯೋ ನೋಡಿ ಪ್ಲೀಸ್. ವೀಡಿಯೋ ನೋಡಿದವರು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ಪ್ಲೀಸ್. ನೋಡ್ಕೊ ಹೋದವರು ಆದಷ್ಟು ವೀಡಿಯೋನ ವೀಡಿಯೋ ನೋಡಿ. ಅಲ್ಲಿಂದ ಹಾಗಾಗಿ ಅಲ್ಲಿಂದ ಮತ್ತು ಕಬಾಬೆಲ್ಲ ಬಿಡೋಕೆ ಸ್ಟಾರ್ಟ್ ಮಾಡಿದ್ವಿ. ಅದೆಲ್ಲ ತಿಂದು ಕಬಾಬೆಲ್ಲ ತಿಂದಾಗಿ ಹಾಗೆ ಮೇಲ್ಗಡೆ ಹೋದ್ವಿ. ಮೇಲ್ಗಡೆಯಿಂದ ನಡ್ಕೊಂಡು ನೀರಲ್ಲೇ ಹೋದ್ವಿ, ಯಾಕೆ ಆ ಕಡೆ ಈ ಕಡೆ ಫುಲ್ ದಾರಿ ಅಂತೂ ನಮ್ಗೆ ಗೊತ್ತಿಲ್ಲಾಗಿತ್ತು. ಆ ಕಡೆ ಈ ಕಡೆ, ಹಾಗಾಗಿ ಆ ಕಡೆ ಹೋಗಲಿಲ್ಲ, ಸ್ವಲ್ಪ ಹೆದರಿ ಹೆದರಿಕೆ ಆಯಿತು, ಯಾಕಂದರೆ ಫುಲ್ ಕಾಡಲ್ವ, ಹಾಗಾಗಿ ಆ ಕಡೆಯಿಂದ ಹೋಗಿ ಹೋಗಲಿಲ್ಲ, ನೀರಿಂದನೇ ಹೋದ್ವಿ. ಸ್ವಲ್ಪ ಜನ ನಾವು ಸ್ವಲ್ಪ ಜನ ಒಂದು ಸ್ವಲ್ಪ ಜನ ಮುಂದಿದ್ದರು ವೀಡಿಯೋ ಮಾಡ್ತಾ, ಸ್ವಲ್ಪ ಜನ ಹಿಂದಿದ್ದರು. ನೋಡಿ ಸ್ವಲ್ಪ ಜನ ಬರ್ತಾಯಿದ್ರು ಹಿಂದ್ಗಡೆ, ನಾವು ಸ್ವಲ್ಪ ಮುಂದಿದ್ವಿ. ಅಲ್ಲಿಂದ ವೀಡಿಯೋ ಮಾಡ್ತಾ ಮಾಡ್ತಾ ಸ್ವಲ್ಪ ಒಳಗಡೆ ಹೋಗ್ತಾ ಮೇಲ್ಗಡೆ ಹೋಗ್ತಾ ಇದ್ವಿ. ಮೇಲ್ಗಡೆ ಏನಾದ್ರು ಹೀಗೆ ನೀರು ಮೇಲಿಂದ ನೀರು ಬೀಳೋದೇನಾದ್ರು ಸಿಕ್ ಪ್ಲೇಸ್ ಸಿಗತ್ತಾ ಅಂತ ವೀಡಿಯೋಗೆ ವೀಡಿಯೋ ಮಾಡೋಕ್ಕೆ ಹಾಗಂತ ಅಲ್ಲಿಂದ <clears throat> ಮೇಲ್ಗಡೆಯಿಂದ ಮೇ ಮುಂದೆ ಹೋಗಿ ಸ್ಟಾರ್ಟ್ ಮಾಡಿದ್ವಿ, ಏನಾದ್ರು ಒಂದು ನೋಡೋವಂಥ ಪ್ಲೇಸ್ ಸಿಗತ್ತಾ ಅಂತ. ಮುಂದೆ ಹೋಗ್ತಾ ಹೋಗ್ತಾ ನೋಡಿ, ನೀವೇ ನೋಡಿ ಸ್ವಲ್ಪ ವೀಡಿಯೋ, ಯಾಕಂದರೆ ವೀಡಿಯೋ ಸ್ವಲ್ಪ ಲಾಂಗ್ ಆದರೆ ಬೇಜಾರು ಮಾಡ್ಕೊಳ್ಬೇಡಿ. ವೀಡಿಯೋ ನೋಡೋರು ಫುಲ್ ವೀಡಿಯೋ ನೋಡ್ಕೊಂಡು ಹೋಗಿ ಪ್ಲೀಸ್. ಅಲ್ಲಿಂದ ಬಂದು ಒಂದು ಫೈನಲಿ ಒಂದು ಸ್ವಲ್ಪ ಒಂದು ನೀರು ಸಿಕ್ತು. ಅಲ್ಲಿಂದ ನೀರಿಂದ ಸ ನೀರಲ್ಲೇ ಸ್ವಲ್ಪ ಆಟ ಆಡಿ ಫ್ರೆಂಡ್ಸ್ ಎಲ್ಲ ಸೇರಿ ನೀರೆಲ್ಲ ಸ್ವಲ್ಪ ಮೈಮೆಲ್ಲ ಹಾಕ್ಕೊಂಡು ಅಲ್ಲೇ ನೀರಿಂದ ಆಟಾಡಿ ಆಟಾಡಿ ಮಜಾ ಮಾಡಿದ್ವಿ. ಅಲ್ಲಿಂದ ನಮ್ಮ ಮಾತ್ರ ಮುಂದೆ ಹೋದ್ಮೇಲೆ ಫೈನಲಿ ಆ ಮೇಲಿಂದ ನೀರು ಬೀಳೋ ಪ್ಲೇಸ್ ಸಿಗುತ್ತು. ಅಲ್ಲೇ ಸ್ವಲ್ಪ ಮಜಾ ಮಾಡಿದ್ವಿ. ಸ್ವಲ್ಪ ಫ್ರೆಂಡ್ಸ್ ಎಲ್ಲರೂ ಸೇರಿ ಮಜಾ ಮಾಡಿ ವೀಡಿಯೋ ಎಲ್ಲ ಮಾಡಿಕೊಂಡು ವೀಡಿಯೋ ನೋಡಿ. ಈಗ ಸಣ್ಣ ಒಂದು ಫೋಟೋ ತೆಗೆದಿದ್ದೀನಿ, ನಿಮ್ಗೆ ಆ ಫೋಟೋ ವೀಡಿಯೋ ಮುಖಾಂತರ ತೋರ್ಸೋಕೆ ಟ್ರೈ ಮಾಡಿದ್ದೀನಿ, ನೋಡಿ ಬನ್ನಿ.